ಹೇ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಿದ್ದೀರಾ, ಲೈಕ್ ಮಾಡಿ, ಹಾಗೆ subscribe ಮಾಡಿಕೊಳ್ಳಿ. ಸಪೋರ್ಟ್ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಈಗ ವಿಡಿಯೋ ಶುರು ಮಾಡೋಣ. Bigg Boss ಮನೆಯಿಂದ ಈ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಹೊರಬರುತ್ತಾರಾ ಎಂಬ ಚರ್ಚೆ ಶುರುವಾಗಿದೆ. Bigg Boss Kannada season ಹನ್ನೊಂದು ಕೊನೆಯ ಹಂತ ತಲುಪಿದೆ. ಟಿಕೆಟ್ ಟು ಫಿನಾಲೆಗಾಗಿ ಹೋರಾಟ ಶುರುವಾಗಿದೆ. ಫಿನಾಲೆಗೆ ಡೈರೆಕ್ಟ್ ಎಂಟ್ರಿ ಯಾರು ಪಡೆಯುತ್ತಾರೆ ಎಂಬ ಕುತೂಹಲ ಒಂದೆಡೆಡಾಗಿದ್ರೆ, ಮತ್ತೊಂದೆಡೆ ಈ ವಾರ ಎಲಿಮಿನೇಟ್ ಆಗೋದು ಯಾರು ಎಂಬ ಕ್ಯೂರಿಯಾಸಿಟಿ ಹೆಚ್ಚಿದೆ. Bigg Boss Kannada season ಹನ್ನೊಂದು ರ ಫಿನಾಲೆಗೆ ಇನ್ನೂ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಒಂಬತ್ತು ಜನ ಸ್ಪರ್ಧಿಗಳು ಮನೆಯಲ್ಲಿದ್ದಾರೆ. ಇವರಲ್ಲಿ ಒಟ್ಟು ನಾಲ್ಕು ಸ್ಪರ್ಧಿಗಳು ಫಿನಾಲೆ ಬರುವ ಹೊತ್ತಿಗೆ ಎಲಿಮಿನೇಟ್ ಆಗಬೇಕಿದೆ. ಹೀಗಾಗಿ Bigg Boss Kannada season ಹನ್ನೊಂದರಲ್ಲಿ ಇದುವರೆಗೆ ಒಂದೇ ಒಂದು ಬಾರಿಯೂ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿಲ್ಲ. ಆದರೆ ಫಿನಾಲೆ ಸನಿಹದ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಬಹುದು ಎನ್ನಲಾಗುತ್ತಿದೆ. ಈ ವಾರ ಕ್ಯಾಪ್ಟನ್ ಆದ ರಜತ್ ಬುಜ್ಜಿ ಇಮ್ಯುನಿಟಿ ಪಡೆದು ನಾಮಿನೇಷನ್ನಿಂದ ಪಾರಾಗಿದ್ದಾರೆ. ಇವರ ಜೊತೆಗೆ ಗೌತಮಿ, ಮಂಜು, ಹನುಮಂತು ಸಹ ನಾಮಿನೇಟ್ ಆಗಿಲ್ಲ. ಹೀಗಾಗಿ ಇವರು ಈ ವಾರ ಎಲಿಮಿನೇಟ್ನಿಂದ ಬಚಾವಾಗಿದ್ದಾರೆ. ತ್ರಿವಿಕ್ರಮ್, ಭವ್ಯ, ಮೋಕ್ಷಿತಾ, ಚೈತ್ರ, ಧನರಾಜ್ ಈ ವಾರ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ. ಇವರಲ್ಲಿ ಇಬ್ಬರು ಅಥವಾ ಒಬ್ಬರು ಮನೆಯಿಂದ ಹೊರಬರುತ್ತಾರೆ. ಇಂದು ವೋಟಿಂಗ್ ಲೈನ್ ಕ್ಲೋಸ್ ಆಗುವ ಕಾರಣ ಒಂದು ವೇಳೆ ಮಿಡ್ ವೀಕ್ ಎಲಿಮಿನೇಷನ್ ನಡೆದರೆ ಅತಿ ಕಡಿಮೆ ವೋಟ್ ಪಡೆದ ಓರ್ವ ಸ್ಪರ್ಧಿಯನ್ನು ಇಂದೇ ರಾತ್ರೋರಾತ್ರಿ ಮನೆಯಿಂದ ಹೊರಕಳಿಸಲಾಗುತ್ತದೆ. Bigg Boss ವೀಕ್ಷಕರ ಪ್ರಕಾರ ಈ ವಾರ ಚೈತ್ರಾ ಕುಂದಾಪುರ ಅಥವಾ ಭವ್ಯ ಗೌಡ ಮನೆಯಿಂದ ಎಲಿಮಿನೇಟ್ ಆಗಬಹುದು ಎನ್ನಲಾಗುತ್ತಿದೆ. ಸಮೀಕ್ಷೆ ಒಂದರ ಪ್ರಕಾರ ಮೋಕ್ಷಿತಾ ಅತಿ ಹೆಚ್ಚು ವೋಟ್ ಪಡೆದಿದ್ದು ಮೊದಲು ಸೇವ್ ಆಗಲಿದ್ದಾರೆ. ತ್ರಿವಿಕ್ರಮ್ ಎರಡನೆಯವರಾಗಿ ಸೇವ್ ಆಗಲಿದ್ದು, ಧನರಾಜ್ ಕೂಡ ಎಲಿಮಿನೇಷನ್ನಿಂದ ಪಾರಾಗಲಿದ್ದಾರೆ. ಚೈತ್ರಾ ಕುಂದಾಪುರ ಮತ್ತು ಭವ್ಯ ಗೌಡ ಅತಿ ಕಡಿಮೆ ವೋಟ್ ಪಡೆದಿದ್ದು, ಇವರು ಎಲಿಮಿನೇಟ್ ಆಗುವ ಚಾನ್ಸ್ ಹೆಚ್ಚಾಗಿದೆ. ಮಿಡ್ ವೀಕ್ ಎಲಿಮಿನೇಷನ್ ಇದ್ದು ಲೆಕ್ಕಾಚಾರ ಈ ಸಮೀಕ್ಷೆಯಂತೆಯೇ ನಡೆದರೆ ಭವ್ಯ ಗೌಡ ಇಂದೇ ಮನೆಯಿಂದ ಹೊರಬರಬಹುದಾಗಿದೆ. ಆದರೆ ಎಲ್ಲದಕ್ಕೂ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ ನಿಜವಾದ ಉತ್ತರ ಸಿಗಲಿದೆ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ. ಧನ್ಯವಾದಗಳು.